ಇವು ಎಲ್ಲ ನಂದಿಕೋಲ.
ಇವೆಲ್ಲ ನಂದಿಕೋಲ?
ಹಾ,
ಹಾ, ಇವ್ ಹಿಂಗ್ ಕಟ್ಟಿದೀರಾ ಏಕ?
ಈ ಎಣ್ಣೆ ಹಾಕಿ ಅದ, ಒಳಗೆ ಎಣ್ಣೆ ಹಾಕಿ ಇದು ಕಟ್ತಾರ.
ಹಾ ಹಾ, ಇದು ಬಿದಿರು ತಾನೆ ಬೊಂಬು?
ಹಾ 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 ಅದಕ್ಕೆ ಎಣ್ಣೆ ಹಾಕಿ.
ಬೊಂಬು ಒಳಕ್ಕೆ ನೀವು ಎಣ್ಣೆ ಹಾಕಿದಿರಿ ಈಗ. ಎಣ್ಣೆ ಹಾಕಿ ಹದ ಮಾಡ್ತಾ ಇದೀರ.
ಹಾ ಹಾ ಈಗ ಅಲ್ಲಿ ಹೊರಗಾದ ಈಗ.
ಹಾ, ಅದೇ ನೋಡ ನಂದಿಕೋಲ ನೋಡ್ದು
ಹಾ ಹಾ ಅದು ಈಗ ಪ್ರಾಕ್ಟೀಸ್ದು ಕಾಟಿ.
ಅದೇ ನಡ್ತಾ ಐತೆ.
ಹಾ, ಇದು ಜಾತ್ರೆಯು ಕಾಟಿ ಜಾನ್ಯವರಿ.
ಹಾ, ಇದು ಜಾತ್ರೆಗೆ ಕಾಟಿ.
ಹಾ ಹಾ ಇವು ಎಲ್ಲ ಹಿಂಗೆ ಹೊಣ್ತಿರ್ತಾವ. ಇಂದಮ್ರಿ ಅದೊಂದು ಜರ ಕಾಗ. ಹಾಂ, ಹೇಳ್ತ ಕೇಳ್ರಿ, ಇವರು ಯಾವ ಕಾಲದಾಗ ಬಂದಾರ ಏನು?
ನಿಮ್ಮ ಹೆಸರು? ಹಾ, ಹ್ಮ್
ಶಿವಯೋಗಿ ಸಿದ್ದರಾಮನವು ಸೊನ್ನಲ್ಗಿ.
ಹ್ಮ್
ಇದು ಸೊನ್ನಲ್ಗಿ ಅಂದ್ರೆ ತಮ್ಮದು
ಸೊನ್ನಲ್ಗಿ ಊರ ಹಿಂದಿನ ಸೋಲಾಪುರ ಆಗ್ಯದ.
ಹ್ಮ್
ಗ್ರಾಮ ದೇವ ಶಿವಯೋಗಿ ಸಿದ್ದರಾಮ ಅವರು.
ಹ್ಮ್
ನಮ್ಮದು ಭೂಮಿಗೆ ಮತ್ತು ನಮ್ಮದು ಭಕ್ತರಿಗೆ ಯಾವುದು ಆಪತ್ಯ ಬರಬಾರ್ದಂತಂದು ಇಂಥ ಶರಣರಿಗೆ ಇಲ್ಲಿ ತಂದು ಕುಂಡ್ರಸ್ಯಾರ.
ಹ್ಮ್ ಹ್ಮ್ ಜಾಗ ಕೊಟ್ಟಾರ.
ಹಾಂ, ಜಾಗ ಕೊಟ್ಟರ. ಮತ್ತು ಹ್ಯಾಂಗದ ಇದು ಒಂದು ಇತಿಹಾಸ ಸೊನ್ನಲ್ಗಿದು.
ಹ್ಮ್ ಹ್ಮ್
ಈಗಿನ ಮಂದಿಗೆ ಯಾರಿಗೆ ಖೂನಿಲ್ಲ.
ಹ್ಮ್
ಈಗ ನೀವು ಪೈಲಿ ಬಾರ್ ಬಂದಿರೇನು ಇಲ್ಲಿ?
ಇಲ್ಲ, ಬರ್ತಾ ಇರ್ತೀವಿ. ಇದು ನಿಮ್ದು ನಿಮ್ದು ಪೇಲಿ ಬಾರ್ ನಮ್ದು.
ಹಾಂ ಹಾಂ ನೀವು ಇಲ್ಲಿ ಬಂದಿದ್ದು ಪೈಲಿ ಬಾರ.
ಈ ಜಾಗ ಪೇಲಿ ಬಾರ್. ಹ್ಮ್
ಆಳ್ಯಾಗ ಇವರು ಹ್ಯಾಂಗೆ ಬಂದಾರ ಯಾರಿಗೆ ಖೂನಿಲ್ಲ.
ಹ್ಮ್ ಹ್ಮ್
ನಮ್ಮದು ಹೆರಿಕೆ ಹಿಂದಿನ ಮಂದಿ ಖೂನಿಲ್ಲ.
ಹ್ಮ್
ಶಿವಯೋಗಿ ಆಳ್ಯಾಗ ಬ್ರಿಟಿಷ್ ಕಾಲಿತ್ತು, ಬ್ರಿಟಿಷ್ ಮಂದಿ ಇದ್ದರು.
ಹ್ಮ್ ಹ್ಮ್
ಆಳ್ಯಾಗ ಶಿವಯೋಗಿ ಸಿದ್ದರಾಮ ನಮ್ಮದು ಭಕ್ತರಿಗೆ ಯಾವುದು ಅಪತ್ಯ ಆಗಬಾರ್ದು, ಸೊನ್ನಲಿಗೆ ಅಪತ್ಯ ಬರಬಾರ್ದು.
ಹ್ಮ್ ಹ್ಮ್
ಅದಕ್ಕೆ ಇಂಥ ಸಂತರಿಗೆ ಇಲ್ಲಿ ಗುಡ್ಯಾಂದು ಕಂಚಿನಾಗ ಹೋಗಿ ಹೇಳಿ ಬಂದಾರ, ನೀವು ನಮ್ಮ ಸೊನ್ನಲಿಗೆದಾಗ ಬರಬೇಕು ಏನ್ರಿ.
ಹ್ಮ್ ಹ್ಮ್ ಹ್ಮ್
ಆಳ್ಯಾಗ ಇವ್ರು ಹ್ಯಾಂಗೆ ಬಂದಾರ? ಆಳ್ಯಾಗೇನು ಗಾಡಿ ಇದ್ದಿತ್ತಿಲ್ಲ, ಮೋಟ್ರ್ ಇದ್ದಿತ್ತಿಲ್ಲ, ಸೈಕಲ್ ಇದ್ದಿತ್ತಿಲ್ಲ. ಹ್ಯಾಂಗೆ ಬಂದಾರ ಯಾರಿಗೂನ.
ಹ್ಮ್
ಗುಡ್ಯಾಗ ಬಂದಾರ, ಗುಡ್ಯಾಗ ಅವ್ರಿಗೆ ನೋಡನ್ಕೆ ಶಿವಯೋಗಿ ಸಿದ್ದರಾಮ ಹಿಂಗೆ ಬಟ್ ಹಿಡ್ಕೊಂಡು ತಂದು ಇಲ್ಲಿ ಇದು ನಿಮ್ಮ ಸ್ಥಾನ.
ಹ್ಮ್
ಆಳ್ಯಾಗಿಂದು ಇದು ಮಂದಿರ ಅದ ಇದು.
ಇದು ಇದು ಯಾವುದೋ ಜೀವಂತ ಜಾಗನಾ ಇದು?
ಹಾಂ ಹಾಂ ಅವ್ರ ಕೈಲೇನೆ ಅವರು ಮೂರ್ತಿ ತಯಾರು ಮಾಡಿದ್ದದ.
ಹ್ಮ್
ನಾವು ಯೋಗದಾಗ ಹೋಗೋಣ, ಸಂಜೀವನಿ ಸಮಾಧಿ ತಗೊಳ್ಳೋಣ, ನನ್ನ ಗದ್ಗಿ ಕಟ್ಟಿ ಇದು ಮೂರ್ತಿ ಇಲ್ಲಿ ಇಡ್ರಿ.
ಹ್ಮ್
ಅವ್ರ ಕೈಲೇನೆ ಆಗ್ಯದ.
ಹ್ಮ್
ಸಿದ್ದರಾಮೇಶ್ವರರ ಕೈಲಿ.
ಇಲ್ಲ, ಈ ಅಪ್ಪವ್ರ ಕೈಲೇನೆ.
ಅವ್ರ ಅವ್ರ ಕೈಯಲ್ಲೇ ಅವರೇ ಮೂರ್ತಿ ಮಾಡಿ ಇಟ್ಟವ್ರೆ ಇಲ್ಲಿ.
ಹಾ ಹಾ ಹಾ
ಅಂದ್ರೆ ಅವರೇ ಇಲ್ಲಿ ಅನುಷ್ಠಾನ ಮಾಡಿ ಇಲ್ಲಿ ಐಕ್ಯವಾಗಿರುವಂತ ಜಾಗ ಇದು.
ಹಾ ಹಾ ಇದು ಜಾಗ.
ಇಲ್ಲಿ ಕೆಳಗೆ ಇಳಿದು ಪೂಜ್ತೀರಾ ಅಲ್ಲಿ?
ಹಾ, ನಾವು ದಿನ ಮುಂಜಾನೆ ಪೂಜಾ, ನೀರ, ಈ ಬತ್ತಿ, ಅರಗಜ, ಉದ್ಬತ್ತಿ.
ಹಾ
ಹಾ, ನಮ್ಮದು ನಂದು ಧಾವ ಇತ್ತು.
ಹ್ಮ್
ಹತ್ತು ವರ್ಷನ ಹಿಡಿದು ನಾ ಇಲ್ಲಿ ಸೇವಾ ಮಾಡ್ತಾ.
ಹ್ಮ್ ಹ್ಮ್
ಏನ್ರಿ ಆಳ್ಯಾಗ ಇದು ಏನ್ ಬಿ ಇದ್ದಿತ್ತಿಲ್ಲ, ಇದು ಗರಡಿ ಮನೆ ಬಿ ಪತ್ರ ಇತ್ತು.
ಹ್ಮ್
ಹಾ, ಹಳೇದು ಇತ್ತು ಹಳ್ಯಾಗ.
ಹಳೇದು ಗರಡಿ ಮನೆ.
ಹಾ, ಇದು ಬಾಂಧಕಾಮ್ ಮಾಡಿದ ಅದು. ಇಲ್ಲಿ ಇದು ಬಿ ಇಲ್ಲ, ಇದು ಬಿ ಇಲ್ಲ ಇಲ್ಲಿ.
ಹ್ಮ್
ಅವರು ಫರಾಳೇಶ್ವರ ಅಂದ್ರ ಊಟ ಇರಲ್ಲ.
ಹ್ಮ್
ಭಕ್ತ ನೀವು ಈಗ ಭಕ್ತರು ಬರೋಣ, ಯಾನರೇ ಒಂದು ಹಣ್ಣ ಹಪ್ಪಳ ಅದು ಬಿ ಅದು ಬಿ ಎಟ್ ತಗೊಳ್ಳೋದು, ಇಟ್ಟೆ ತಗೊಂಡು ಅವ್ರು ತಗೊಳ್ಳೋಣ.
ಹ್ಮ್ ಹ್ಮ್
ನೀವು ಅಪ್ಪ ಅವ್ರೆ ಎಲ್ಲರಿಗೆ ಹಂಚ್ರಿ, ನೀವು ತಗೋರಿ, ಹಿಂಗೆ ಮಾಡಿದ್ದದ ಇದು.
ಹ್ಮ್
ಇಲ್ಲಿ ಯಾವ ಕಾಲದಾಗಿಂದು ಯಾನ್ ಸುದ್ದಿ, ಬ್ರಿಟಿಷ್ ಮಂದಿ ಇಲ್ಲಿ ಶರಣು ಹೋಗ್ಯಾರ, ಮಾನವಕ ಶರಣು ಹೋಗಿಲ್ಲ ಬ್ರಿಟಿಷ್ ಮಂದಿ.
ಹ್ಮ್ ಹ್ಮ್
ಇದು ಧ್ಯಾನದಾಗ ತಗೋರಿ. ಎಲ್ಲ ಹತ್ಯಾರ ಒಕ್ಕಟ್ಟಿ ಶರಣ ಅವ್ರಿಗೆ ಹೋಗಿರ್ತದ ಇದು ಜಾಗಿ.
ಸೊ ಅಲ್ಲಿಗೆ ಇದು ಫಲಾಹಾರ ಶಿವಯೋಗಿಗಳ ಜಾಗ ಇದು.
ಹಾ
ಆ ಅವರಾದಿ ಅಂತಂದ್ರೆ ನಮ್ದು ರಾಮದುರ್ಗ ತಾಲೂಕು, ಅಲ್ಲಿಂದ ಬಂದಾರೆ
ಹಾ ಅದು ತಮ್ಮದು ಬಾಗಲಕೋಟ್ ಮುಂದ ಔರಾದ್ ತಾಲೂಕ.
ಬಾಗಲಕೋಟೆ ಮುಂದೆ. ಹ್ಮ್ ಅವರ
ಅಲ್ಲಿ ಇಂಥ ದಾಂಡಿಗೆ ಸಂಸ್ಥೆ ಅದ.
ಹ್ಮ್
ಆ ಮಂದಿ ಬಂದಿತ್ತು ಆಳ್ಯಾಗ ಮೂರ್ತಿ ಒಯ್ಲಿಕ್ಕ.
ಹ್ಮ್ ಹ್ಮ್
ನಮ್ಮದು ಹಿರಿಯರ ಮಂದಿ ಅಂದ್ರೆ ಏಯ್ ಭಕ್ತ ಪಾದುಕ ಒಯ್ರಿ ನೀವು, ಅಲ್ಲಿ ಗದ್ಗಿ ಕಟ್ಟಿ ಗದ್ಗಿ ಮ್ಯಾಗ ಪಾದುಕ ಇನ್ನ ಕಾಣಿಸ್ತಾವ ಅಲ್ಲಿ.
ಹ್ಮ್.